Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಗೌರಿ ಹಬ್ಬದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿದ್ದೀನಿ. ಸೊ ದೇವ್ರ ಮನೆ ಎಲ್ಲ ರೆಡಿ ಮಾಡಬೇಕು. ದೇವ್ರ ಮನೆ ಎಲ್ಲ ನೆನ್ನೆನೂ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ಹೂವು ಎಲ್ಲ ಮುಡಿಸ್ಬಿಟ್ಟು ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಬೇಕು. ನೋಡಿ, ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಮನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಿನ್ನೆ ಒಂದು ಸಲ, ಮತ್ತು ಇವಾಗ ಒಂದು ಸಲ ನೀಟಾಗೆಲ್ಲ ಒರೆಸ್ಕೊಂಡು ಹೂವು ಎಲ್ಲ ಮುಡಿಸ್ಬೇಕು. ಕಿಚನ್ ಎಲ್ಲ ಕ್ಲೀನಾಗಿದೆ. ಸೊ ಹಬ್ಬದಕ್ಕೆ ಎಲ್ಲ ಕ್ಲೀನ್ ಮಾಡಿದ್ವಿ, ತೆಗೆದು ಪಾತ್ರೆ ಸ್ಟ್ಯಾಂಡು ಎಲ್ಲ ಧೂಳು ಹೊಡೆದು, ಗೊತ್ತಲ್ಲ ಹಬ್ಬ ಅಂದರೆ ಹೆಂಗೆ ಅಂತ. ಸೊ ಎಲ್ಲ ಕ್ಲೀನ್ ಆಗಿತ್ತು. ಸೊ ಅದು ಯಾವುದು ವ್ಲಾಗ್ ಮಾಡಲಿಲ್ಲ, ಒಬ್ಬಳೇ ಇರೋದ್ರಿಂದ ವಿಡಿಯೋನೂ ಮಾಡಿಕೊಂಡು ಕೆಲಸನೂ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ದೇವ್ರ ಮನೆಯೆಲ್ಲ ಒರೆಸಿದ್ನಲ್ಲ, ಸೊ ದೀಪ ಎಲ್ಲ ತೊಳೆದು ಇಟ್ಕೊಂಡಿದ್ದೆ, ಅವನ್ನೇ ಜೋಡಿಸ್ತಾ ಇದ್ದೀನಿ. ದೀಪಲ ಕಂಬ ಯಾವಾಗ್ಲೂ ಹಚ್ಚಲ್ಲ, ಯಾವಾಗಾರ ಈ ಥರ ಹಬ್ಬ ಇದ್ದಾಗ ಮಾತ್ರ ಹಚ್ಚೋದು, ಎತ್ತಿಟ್ಬಿಟ್ಟಿರ್ತೀನಿ. ಇವಾಗ ಅದೆಲ್ಲ ತೊಳೆದಿಟ್ಟಿದ್ದೆ, ಸೊ ಹಾಗಾಗಿ ಅದನ್ನೇ ಜೋಡಿಸ್ಕೊತಾ ಇದ್ದೀನಿ. ನನ್ನ ಮಗಳು ಕೂಡ ಎದ್ದಿದ್ದಾಳೆ, ತೋರಿಸ್ತೀನಿ. ಅವಳಂತೂ ಕೆಲಸ ಮಾಡೋಕ್ಕೆ ಬಿಡಲ್ಲ. ಟಿ ವಿ ಹಾಕ್ಕೊಟ್ಟಿರ್ತೀನಿ ಒಂದು ಗಳಿಗೆ, ಇಲ್ಲ ಏನೋ ತಿನ್ನೋಕೆ ಕೊಟ್ಟಿರ್ತೀನಿ, ಇಲ್ಲ ತಿನ್ನುವಾಗ ಎಲ್ಲ ನಾನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿರ್ತೀನಿ, ಅವಳೆಲ್ಲ ಚೆಲ್ಕೊಂಬಂದಿರ್ತಾಳೆ. ಸೊ ಮತ್ತೆ ಅದನ್ನು ಬೇರೆ ಕ್ಲೀನ್ ಮಾಡಬೇಕು, ಹಂಗೆ ಮಾಡ್ತಾಳೆ ನನ್ನ ಮಗಳು ಇತ್ತೀಚೆಗಂತೂ. ಸೊ ಗೊತ್ತಲ್ವ, ಅವಳು ನೋಡಿಕೊಂಡು ಕೆಲಸ ಮಾಡ್ಕೊಳ್ಳೋದಂತೂ ಸಖತ್ ಕಷ್ಟ ಆಗ್ತಾಯಿದೆ. ಸೊ ಇವಾಗ ಎಲ್ಲನೂ ದೇವ್ರ ಮನೆಗೆ ರೆಡಿ ಮಾಡಿ ಹೋದರೆ ಸರಿ ಹೋಗುತ್ತೆ ಅಂತ ಪೂಜೆ ಮಾಡೋಣ. ಫಸ್ಟು ಬೆಳಗ್ಗೆ ಪೂಜೆ ಮಾಡಬೇಕಲ್ಲ, ಬೆಳಗ್ಗೆ ನಿನ್ನೆನೇ ಸ್ವಲ್ಪ ತಿಂಡಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ, ಕರ್ಜಿಕಾಯಿ ಚಕ್ಲಿ ಎಲ್ಲ. ಸೊ ಇವಾಗ ಒಬ್ಬಟ್ಟು, ಅನ್ನ ಸಾಂಬಾರು, ಕಡಲೆಕಾಳು ಉಸ್ಲಿ ಎಲ್ಲ ಮಾಡಬೇಕು. ಬೆಳ ಅದು ಮಾಡಿಕೊಂಡು ಪೂಜೆ ಮಾಡೋ ಅಷ್ಟರೊಳಗೆ ಟೈಮ್ ಆಗಿಬಿಡುತ್ತೆ, ಮಧ್ಯಾಹ್ನ ಆಗಿಬಿಡುತ್ತಲ್ವ. ಹಾಗಾಗಿ ಬೆಳಗ್ಗೆ ಪೂಜೆನೇ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಹೆಂಗೂ ಸ್ನಾನ ಎಲ್ಲ ಮಾಡಿದ್ದೀವಿ, ಮಾಡೇ ಮಾಡಬೇಕಲ್ವ. ಸೊ ಹಾಗಾಗಿ ಈ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ತೋರಿಸ್ತೀನಿ ಯಾವ ರೀತಿ ಮಾಡಿದೆ ನಾನು ಅಂತ. ನೀವೆಲ್ಲ ಗೌರಿ ಗಣೇಶ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಏನೋ ಒಂದು ಖುಷಿ ಅಲ್ವಾ ಗೌರಿ ಗಣೇಶ ಹಬ್ಬ ಬಂದರೆ. ಗಣೇಶನ ಬೀದಿ ಬೀದಿಲೂ ಇಟ್ಟಿರ್ತಾರೆ, ಒಂದಕ್ಕಿಂತ ಒಂದು ಗಣೇಶ ಸೂಪರು, ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ನೋಂಗಾಗುತ್ತೆ. ನಾ ಗೌರಿ ಹಬ್ಬ ಇವತ್ತು ಈ ಸಲ ಗೌರಿ ಹಬ್ಬ ಶುಕ್ರವಾರ, ಶನಿವಾರ ಗಣೇಶನ ಹಬ್ಬ ಬಂದಿರೋದ್ರಿಂದ ಭಾನುವಾರ ಬೇರೆನೂ ರಜೆ ಇರುತ್ತಲ್ವ. ಸೊ ಒಂಥರ ಚೆನ್ನಾಗಿ ಬಂದಿದೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ ಫುಲ್ಲು. ಮೂರು ದಿನ ರಜಾ ರಜಾ ಬರುತ್ತಲ್ವ. ಇವಾಗ ಎಲ್ಲ ರೆಡಿ ಆಯಿತು. ಸೊ ಅದು ನಾನು ಓಡಾಡ್ತಿದ್ದೀನಲ್ವ, ಬೆಳಕು ಸ್ವಲ್ಪ ಹೋಗ್ತಾ ಇದೆ ಬರ್ತಾ ಇದೆ, ಆ ರೀತಿ ಆಗ್ತಾ ಇದೆ. ಬೆಳಗ್ಗೆನೇ ರೆಡಿ ಮಾಡ್ಕೋತಾ ಇರೋದು, ಒಂದು ಎಂಟೂವರೆ ಆಗಿತ್ತು ಅನಿಸುತ್ತೆ. ಸೊ ಇವಾಗ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡೆ. ಇವಾಗ ದೀಪ ಹಚ್ತಾ ಇದ್ದೀನಿ.
ಎಲ್ಲ ಎತ್ತಿಟ್ಟಿದ್ದೀನಿ ನೋಡಿ. ನನ್ನ ಮಗಳಿಗೆ ಕೂಡ ಸ್ನಾನ ಆಗಿದೆ. ಅವರಪ್ಪ ಈ ಸಲ ಚಡ್ಡಿ ಮತ್ತು ಶರ್ಟ್ ತಂದಿದ್ದರು. ಗುಂಡ ಆಗಿದ್ದಾಳಲ್ವಾ, ಕೂದಲು ಉದ್ದ ಬೆಳೆದಿದ್ರೆ ಹುಡುಗಿ ಡ್ರೆಸ್ ಹಾಕ್ಬೋದಿತ್ತು. ಹಾಗಾಗಿ ಬೇಡ ಈ ಸಲ ಇದೇ ಟೀ ಶರ್ಟು ಚಡ್ಡಿ ತರೋಣ ಅಂತ ಇದೇ ಗೌರಿ ಹಬ್ಬಕ್ಕೆ ಅವಳಿಗೆ ತಂದಿರೋದು. ಅವಳು ಬೆಳಗ್ಗೆಯಿಂದ ಮೂರು ಡ್ರೆಸ್ ನಾಲ್ಕು ಡ್ರೆಸ್ ಆಯ್ತವೆ. ಸೊ ಬೆಳಗ್ಗೆನೇ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಇಕ್ಕೋಣ ಅಂತ ಅವಳಿಗೆ ಇದನ್ನೇ ಇಕ್ಕಿದ್ದೀನಿ. ಇವಾಗ ನಾನು ದೀಪ ಹಚ್ತಾ ಇದ್ದರೆ ಅವಳು ಮಖ ತೊಳಿದೇ ಇರಲಿ, ನಾನು ಪೂಜೆ ಮಾಡ್ಬೇಕು ಮಮ್ಮಿ, ನಾನು ಪೂಜೆ ಮಾಡ್ಬೇಕು ಮಮ್ಮಿ ಅಂತ ಬರ್ತಾ ಇರ್ತಾಳೆ. ಹಾಗಾಗಿ ಅವಳಿಗೂ ಸ್ನಾನ ಮಾಡಿಸ್ದೆ. ವೆಯ್ಟ್ ಮಾಡಿ ಒಂಬತ್ತು ಗಂಟೆವರೆಗೂ ಆಮೇಲೆ ಇವಾಗ ಸ್ನಾನ ಮಾಡಿಸಿ ಪೂಜೆ ಮಾಡ್ತಾಯಿದ್ದೀವಿ. ಟಿಫನ್ ಎಲ್ಲ ಇನ್ನೂ ಆಗಿಲ್ಲ. ಸಂಜೆ ಅಕ್ಕಾರ್ಗೂ ಬನ್ನಿ ಅಂತ ಹೇಳಿದ್ದೀವಿ. ಸೊ ಬರ್ತಾರೆ ನೋಡಬೇಕು. ಇದು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನೋಡಿ. ಎಂಟು ದಿನ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅಷ್ಟೂ ಟೈಮ್ ಇಲ್ಲ. ಅಂದರೆ ಫೋನ್ ಇಟ್ಕೊಂಡ್ರೆ ಸಾಕು, ಅವಳು ಬರ್ತಾಳೆ. ಮಲಗಿದ್ದಾಗ ಕೆಲಸ ಮಾಡ್ಕೋತಾ ಇರ್ತೀನಿ, ಇಲ್ಲ ನಾನು ಒಂದು ಗಳಿಗೆ ರೆಸ್ಟ್ ಮಾಡ್ತಾ ಇರ್ತೀನಿ. ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಅವಳ ಮುಂದೆ ವಾಯ್ಸ್ ಓವರ್ ಕೊಡೋಕ್ಕಂತೂ ಆಗಲ್ಲ. ಇವಾಗ ಗೊತ್ತಾಗುತ್ತಲ್ಲ, ಫೋನ್ ಎಲ್ಲ ಕಿತ್ಕೊತಾಳೆ. ಸೊ ಹಂಗಾಗಿ ನೋಡಿ ಎಂಟು ದಿನ ಆದಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿ ಮಾಡಿದ್ದೀವಿ ಅಂತ. ನೋಡಿ ನನ್ನ ಮಗಳು ಹೆಂಗೆ ಪೂಜೆ ಮಾಡ್ತಾರೆ, ಯಾರು ಏನು ಮಾಡ್ತಾರೆ ಅದನ್ನೇ ಮಾಡಬೇಕು. ಹೂವು ಎಲ್ಲ ಹಿಡ್ಕೊಂಡು ನಾನು ಮಾಡ್ತಿರೋದಕ್ಕೆ ಅವಳು ನನಗೂ ಬೇಕು ಹೂವು ಅಂತ ಹಿಡ್ಕೊಂಡು ಮಾಡ್ತಾ ಇದ್ದಾಳೆ ನೋಡಿ. ಪೂಜೆ ಎಲ್ಲ ಮಾಡಿದೆ. ಸೊ ಆವಾಗ ಪಾಪುದೊಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಅವಳು ನಿಲ್ಲಿಸ್ಬಿಟ್ಟು ಫೋಟೋ ತೆಗಿತಾ ಇದ್ದೀನಿ. ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ. ಸದ್ಯಕ್ಕೆ ಇಷ್ಟಿಟ್ಟು ಪೂಜೆ ಮಾಡಿದ್ದೀನಿ. ಒಬ್ಬಟ್ಟೆಲ್ಲ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ಸಲ ಪೂಜೆ ಮಾಡಬೇಕು. ಮಾಮೂಲಿ ಚಕ್ಲಿ, ರವೆ ಉಂಡೆ, ಕರ್ಜಿಕಾಯಿ ಇದೆಲ್ಲ ಮಾಡಿದ್ವಿ ನಾವು. ಈ ಗೌರಿ ಹಬ್ಬಕ್ಕೆಲ್ಲ ಮಾಡ್ತೀವಿ, ಯುಗಾದಿ ಹಬ್ಬಕ್ಕೂ ಮಾಡ್ತೀವಿ, ಗೌರಿ ಹಬ್ಬಕ್ಕೂ ಮಾಡ್ತೀವಿ. ಸೊ ಮನೆ ಅವ ಯಾವ ರೀತಿ ಮಾಡಿದ್ದೀನಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಹಾಗೇನೆ. ಸೊ ಇವಾಗ ಪಾಪುನ ತಿಂಡಿ ತಿನ್ನಿಸ್ಬಿಟ್ಟು ಆಂಟಿ ಮನೆ ಹತ್ರ ಕಳಿಸಿದ್ದೀನಿ. ಅವಳನ್ನ ಕಳಿಸ್ಬಿಟ್ಟು ನಾನು ಒಬ್ಬಟ್ಟು ಮಾಡೋಣ ಅಂತ ಬೇಳೆ ಬೇಯಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಹರ್ಷನ್ಗೂ ರಜಾ ಇಲ್ಲ ಇವತ್ತು, ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಮಧ್ಯಾಹ್ನ ಬರ್ತಾರೆ. ಮಧ್ಯಾಹ್ನ ಬರೋ ಅಷ್ಟರೊಳಗೆ ಊಟಕ್ಕೂ ಸರಿ ಹೋಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಅನ್ನ ಸಾಂಬಾರೆಲ್ಲ ಮಾಡಿಟ್ರೆ ಸರಿ ಹೋಗುತ್ತೆ ಅಂತ. ಆಗಿಂದಾಗೆ ಒಬ್ಬ ಕಾಳು ಬೇಯಾಕೊಂಡು ಎಲ್ಲ ಕೆಲಸ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಮೈದಾ ಎಲ್ಲ ಕಲಸಿಟ್ಕೊಂಡಿದ್ದೀನಿ. ಪಾತ್ರೆನೂ ಅವಾಗಿಂದ ಅವಾಗೇ ತೊಳ್ಕೊಂಡ್ರೆ ಯಾವುದು ಉಳ್ಕೊಳ್ಳೋದಲ್ವ. ಇಲ್ಲಿ ಕಾಬೂಲ್ ಕಡಲೆಕಾಳು ಕೂಡ ನೆನಾಕಿದ್ದೆ, ಸೊ ಉಸ್ಲಿ ಮಾಡೋಣ ಅಂತ. ಹಾಗಾಗಿ ಅದನ್ನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ವಿಷಲ್ ಹಾಕಿಸ್ಕೊಳ್ಳೋಣ ಈ ಕಡೆ ಅಂತ. ಈ ರೀತಿ ಎರಡು ಒಂದೇ ಮಾಡ್ಕೊಂಡು ಕುತ್ಕೊಳ್ಳೋದ್ಕಿಂತ ಎರಡೂ ಒಟ್ಟಿಗೆ ಎರಡು ಮೂರು ಯಾವ್ದ್ಯಾವ್ದು ಇರುತ್ತೆ ಆ ಥರ ಒಟ್ಟಿಗೆ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸ ಕೂಡ ಆಗುತ್ತೆ. ಸೊ ಇದು ನೋಡಿ ಬೇಯಾಕ್ತಾ ಇದ್ದೀನಿ. ಇದೊಂದು ಎರಡು ವಿಷಲ್ ಹಾಕಿಸ್ಕೋಬೇಕು. ಇವಾಗ ಬೆಲ್ಲ ಎಲ್ಲ ಜಜ್ಕೊಬೇಕು. ನೋಡಿ ಬೇಳೆ ಬೇಯಾಕಿದ್ದೀನಿ. ಒಬ್ಬಟ್ಟು ಮಾಡಿ ಒಬ್ಬಟ್ಟು ಸಾಂಬಾರು ಮಾಡಬೇಕು.
ನಮ್ಮನೆ ಗೌರಿ ಹಬ್ಬ ಈ ರೀತಿಯೇ ಇರುತ್ತೆ. ಯಾವ ಸಲ ಸಲನೂ ಹೋದ ಸಲನೂ ಮಾಡಿರ್ಬೋದು, ಮಾಡಿ ವ್ಲಾಗ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಫುಲ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅವಾಗೆಲ್ಲ. ಇವತ್ತು ವರ್ಷ ಬೇರೆ ಇಲ್ಲ ಅಲ್ವಾ, ಸೊ ಕ್ಲಿಪ್ಪಿಂಗ್ ತೊಗೊಳಕ್ಕೂ ಕಷ್ಟ ಆಗ್ತಿತ್ತು. ಅಲ್ಲಿ ಅವಾಗ ಒಂದೊಂದೇ ಒಂದೊಂದೇ ತೊಗೊಂಡಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಬೇಳೆ ಎಲ್ಲ ಬೇಯಿಸ್ಕೊಂಡು ರುಬ್ಕೊಂಡು ಒಬ್ಬಟ್ಟು ಮಾಡಾದ್ಮೇಲೆ ಸಿಗ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಯಾವ ರೀತಿ ಇವತ್ತು ಈ ಸಖತ್ತಾಗಿ ಬಂದಿತ್ತು ಒಬ್ಬಟ್ಟು ಮಾತ್ರ. ಯಾವುದೇ ರೀತಿ ನಾನು ರೆಸಿಪಿ ತೋರಿಸಿಲ್ಲ ನೋಡಿ, ಸಾಫ್ಟಾಗಿ ನೀವೇ ಯಾವ ರೀತಿ ಉಬ್ಬು ಬಂದಿದೆ ಅಂತ ನೋಡ್ತಾ ಇರ್ಬೋದು. ಹೂರ್ಣ ಮೈದಾ ಎಲ್ಲ ಇಷ್ಟೇ, ಸ್ವಲ್ಪನೇ ಮಾಡ್ಕೊಂಡಿದ್ದೆ ನಾನು. ಇವಾಗ ರೈಸು ಆಯಿತು. ಇವಾಗ ರೈಸ್ ಇಟ್ಕೊಂಡು ಕಾ ದೇವ್ರಿಗೆ ಇಡಬೇಕಲ್ವ ಫಸ್ಟು, ಹಾಗಾಗಿ ದೇವ್ರಿಗೆ ಇಡೋಣ ಅಂತ ಹಾಕ್ಕೊತಾ ಇದ್ದೀನಿ ಎಲ್ಲನೂ. ನೋಡಿ, ಇನ್ನು ಕೋಸಂಬರಿ ಎಲ್ಲ ಮಾಡ್ಕೊಂಡಿಲ್ಲ, ಇದು ಮಧ್ಯಾಹ್ನಕ್ಕೆ ಇಡೋದ್ರಿಂದ ಇಷ್ಟೇ ಮಾಡ್ಕೊಂಡಿರೋದು. ಒಬ್ಬಟ್ಟೆಲ್ಲ ರೆಡಿ ಆಯಿತು, ಸೂಪರಾಗಿ ಬಂದಿತ್ತು ಮಾತ್ರ. ಇವಾಗ ಎಲ್ಲ ಇಟ್ಟೆ. ಹರ್ಷ ಕೂಡ ಬಂದರು. ಹರ್ಷ ಬಂದ್ರಲ್ವ, ಅವರು ಸ್ನಾನ ಮಾಡಿ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ದೀಪ ಹಚ್ಚಿದ್ದಲ್ಲ, ಚಿಕ್ಕ ದೀಪ ಆರೋಗಿದ್ದಾವೆ. ಮಧ್ಯಾಹ್ನದ್ದಿದ್ದು ವ್ಲಾಗು. ಅವರಪ್ಪ ನಿಲ್ಲಿಸ್ಬಿಟ್ಟು ಫೋಟೋಸ್ ತೆಗಿತಾ ಇದ್ದಾರೆ ಪಾಪುದು. ಇವಾಗೆಲ್ಲ ಮುಂದೆ ಇಟ್ಟಿದ್ದೀನಿ. ಸಂಜೆ ಮತ್ತೆ ಒಂದು ಸಲ ಪೂಜೆ ಮಾಡಬೇಕು, ಮಧ್ಯಾಹ್ನದಾಗ ಏನು ಮಾಡಿಲ್ಲ. ಸೊ ಇವಾಗ ಪಾಪುನ ನಿಲ್ಲಿಸ್ಬಿಟ್ಟು ಅವ್ರು ಫೋಟೋ ಹೊಡ್ಕೋತಾ ಇದ್ದರು, ಹಂಗಾಗಿ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಊಟ ಮಾಡಿ ರೆಸ್ಟ್ ಕೂಡ ಮಾಡಿದ್ವಿ ಸ್ವಲ್ಪ ಹೊತ್ತು. ಇವಾಗ ಸಂಜೆ ವ್ಲಾಗ್ ಇದು. ಸೊ ಐದೂವರೆ ಐತೆ ಆಲ್ರೆಡಿ. ಆವಾಗ ನೋಡಿ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ನಾವು ಗೌರಿ ಹಬ್ಬದಲ್ಲಿ ಎಲ್ಲರನ್ನೂ ಕರೆದು ಅರ್ಶಿನ ಕುಂಕುಮ ಕೊಡೋದು, ಹಂಗಾಗಿ ಪೂಜೆ ಎಲ್ಲ ಮಾಡಿ ಅರ್ಶಿನ ಕುಂಕುಮಕ್ಕೆ ರೆಡಿ ಮಾಡಿ ಎಲ್ಲ ಕರೆದು ಬರೋಣ ಅಂತ ಹೋಗೋಣ ಅಂತ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಮಗಳು ಅಲ್ಲೇ ಮಿಡ್ಡಿ ಇಕ್ಕೊಂಡಿದ್ದಾಳೆ ನೋಡಿ. ಇವಾಗ ಅವಳಿಗೂ ಬೇಕು ನಾನು ಪೂಜೆ ಮಾಡ್ತಾಯಿದ್ರೆ. ಯಾವತ್ತಾದರೂ ಅಷ್ಟೇ, ವಾರ ದಿನ ಪೂಜೆ ಮಾಡ್ತಿದ್ರು ಹಂಗೇನೆ ಮಲಗಿದ್ದಾಳೆ, ಎದ್ದು ಬಂದು ನನಗೂ ಬೇಕು ಮಮ್ಮಿ ಅಂತ ಇಸ್ಕೊಂಡು ಪೂಜೆ ಮಾಡ್ತಾ ಇರ್ತಾಳೆ. ಸೊ ಈ ರೀತಿ ನಮ್ಮದು ಪೂಜೆ ಆಯಿತು. ಇವಾಗ ಗೌರಿ ಹಬ್ಬ ಸ್ಪೆಷಲ್ ಅಂದರೆ ಗೌರಿ ದಾರ. ಸೊ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಕಟ್ಕೊತಿದ್ವಿ, ಈಗಲೂ ಕಟ್ಕೊತೀವಿ, ನೋಡ್ತಾ ಇರ್ಬೋದು. ಆಮೇಲೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಅವ್ರಿಗೂ ಕಟ್ತೀವಿ. ವರ್ಷ ಗೌರಿ ಹಬ್ಬ ತಂದಿತ್ತು ನಾವು, ಸೊ ಸಾರಿ ಗೌರಿ ದಾರ ತಂದಿದ್ರು, ಹಂಗಾಗಿ ಕಟ್ಕೊತಾ ಇದ್ದೀವಿ ಎಲ್ಲರೂ. ನನ್ನ ಮಗಳು ನನಗೆ ನನಗೆ ಅಂತಿದ್ಲು, ಹಂಗಾಗಿ ಮೂರು ಜನನೂ ಒಂದೇ ಥರ ಮ್ಯಾಚ್ ಕಟ್ಕೊಳ್ಳೋಣ ಅಂತ ಕಟ್ಕೋತಾ ಇದ್ದೀವಿ. ಅಕ್ಕ ಅವರು ಬಂದಿದ್ದರು, ಅದನ್ನು ಯಾವುದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ನಾನು. ಸೊ ಅವರು ಬಂದಿದ್ದರು. ಗೌರಿ ಹಬ್ಬದ ವ್ಲಾಗ್ ಇಷ್ಟೇ. ಅವತ್ತಿನ ಬೆಳಗ್ಗೆ ಗಣೇಶ ಹಬ್ಬದ ವ್ಲಾಗ್ ಇದು. ಗಣೇಶ ಕೂರಿಸಿದ್ರು ನಮ್ಮ ರೋಡಲ್ಲೇ, ಅಲ್ಲಿಗೆ ಪೂಜೆಗೆ ಅಂತ ಹೋಗಿದ್ವಿ. ನೋಡ್ತಾ ಇರ್ಬೋದು, ಪಾಪು, ನಾನು, ಓನರ್ ಆಂಟಿ ಎಲ್ಲ ಹೋಗಿದ್ವಿ. ನಮ್ಮ ರೋಡಲ್ಲೇ ಇಡ್ತಾರೆ ವರ್ಷ ವರ್ಷ. ಈ ಸಲ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಅಲ್ಲಿ ಪೂಜೆ ಮಾಡ್ಕೊಬರೋಣ ಅಂತ ಬೆಳಗ್ಗೆನೇ ಹೋಗಿದ್ವಿ. ಪೂಜೆ ಮಾಡಿಸ್ಕೊತಾ ಇದ್ವಿ, ನೋಡ್ತಾ ಇರ್ಬೋದು. ಅದಾದಮೇಲೆ ಸಂಜೆ ಗಣೇಶನ ಕಳಿಸ್ಕೊಡೋ ಪ್ರೋಗ್ರಾಮ್ ಇತ್ತು. ಬೆಳಗ್ಗೆ ಒಂದೇ ದಿನಕ್ಕೆ ಬೆಳಗ್ಗೆ ತಂದರು, ಸಂಜೆ ಕಳಿಸ್ತಾ ಇದ್ರು. ಹಂಗಾಗಿ ರಥ ಎಲ್ಲ ಕರೆಸಿದ್ರು, ರೆಡಿ ಮಾಡ್ತಾಯಿದ್ರು. ನನ್ನ ಮಗಳು ನೋಡಿ ಅಲ್ಲಿ ಕೂತಿದ್ದಾಳೆ, ಯಾಕೋ ಶೀತ ಬೇರೆ ಆಗಿತ್ತು, ಸಪ್ಪು ಕೂತಿದ್ದಾಳೆ ರಥದ ಮೇಲೆ. ಅದನ್ನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸಂಜೆ ಐದು ಗಂಟೆ ಆಗಿತ್ತು, ರೆಡಿ ಮಾಡ್ತಾ ಇದ್ದಾರೆ. ಇವಾಗ
ಐತೆ ಐಶು ಹತ್ರ ನೋಡಲ್ಲಿ ಹೆಂಗೈತೆ ರಥ, ಸಖತ್ತಾಗೈತೆ ಚಿನ್ನು.
ಆ ಕಡೆಗೆ ಹೋಗ್ಬೇಕು ಇನ್ನು.
ಓಯ್ ಪಾಪ.